Hello friends, ಎಲ್ಲರಿಗೂ ನಮಸ್ಕಾರ. ಜ್ಞಾನ ಕಣಜ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. VAO ಗ್ರಾಮ ಲೆಕ್ಕಾಧಿಕಾರಿ ಫೈನಲ್ ಲಿಸ್ಟ್ ಅಂದರೆ ಮಾರ್ಕ್ಸ್ನ KEA ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ಯಾರೆಲ್ಲ ಈ ಎಕ್ಸಾಮ್ನ ಚೆನ್ನಾಗಿ ಮಾಡಿದ್ರಿ, ಮಾರ್ಕ್ಸ್ ಯಾರಿಗೆಲ್ಲ ಚೆನ್ನಾಗಿ ಬಂದಿದೆ ಅವ್ರಿಗೆಲ್ಲ ಆಲ್ the best. And ಇನ್ನೂ ಯಾರು ಸ್ಕೋರ್ ಆಗಿಲ್ಲ ಅಂತ ಯಾರೆಲ್ಲ ಬೇಜಾರಿನಲ್ಲಿದ್ದೀರಾ, ದಯವಿಟ್ಟು ಆ ಒಂದು ಮನಸ್ಥಿತಿಯಲ್ಲಿ ಕೂರಬೇಡಿ. ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತ ಕೇಳಿದ್ದೀರಾ. ಸೊ ಸ್ಕೋರ್ ಆಗಿಲ್ಲ ಅಂತ ಬೇಜಾರಿನಲ್ಲಿದ್ದರೆ ಮುಂದೆ ಒಂದಿನ ನೀವು ಸಾಧನೆ ಮಾಡೋದಕ್ಕೆ ಡಿಮೋಟಿವೇಶನ್ ಆಗ್ತೀರಾ. ಸೊ ಈ ರಿಸಲ್ಟ್ನ ಪಾಸಿಟಿವ್ ಆಗಿ ತೊಗೊಂಡು ಮುಂದೆ ಬರುವಂಥ ಎಕ್ಸಾಮ್, ಯಾವುದೇ ಎಕ್ಸಾಮ್ಗಳಿಗೆ ನೀವು ಟೈಮ್ನ ವೇಸ್ಟ್ ಮಾಡದೆ ಇವಾಗಿಂದಲೇ ಪ್ರಿಪೇರ್ ಆಗ್ತಾ ಇರಿ. ನೀವು ಡಿಮೋಟಿವೇಟ್ ಆಗದೆ ಟ್ರೈ ಮಾಡ್ತಾ ಇರೋದೇ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಒಂದು ಸುಲಭ ಟ್ರಿಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬನ್ನಿ ಸ್ನೇಹಿತರೆ, ಇವಾಗ KEA ಏನೇನು ಪ್ರಕಟಣೆ ಮಾಡಿದೆ ಅಂತ ನೋಡ್ತಾ ಹೋಗೋಣ. ಸೊ ದಿನಾಂಕ 22-11-2024ರಂದು ಪೇಪರ್ 1 ಮತ್ತು ಪೇಪರ್ 2ದ ಪರಿಷ್ಕೃತ ಕೀ ಆನ್ಸರ್ಸ್ನ KEA ಬಿಟ್ಟಿತ್ತು. ಸೊ ಇದಾದ ನಂತರ ತಾತ್ಕಾಲಿಕ ಫಲಿತಾಂಶ ಪ್ರಕಟಣೆ ಅಂತ ಒಂದು ನೋಟಿಫಿಕೇಷನ್ನ ಹೊರಡಿಸಿದೆ. ಸೊ ನೋಟಿಫಿಕೇಷನ್ ನೋಡೋದಾದರೆ,
KEA ಏನು ತನ್ನ ಒಂದು ನೋಟಿಫಿಕೇಷನನ್ನು ಹೊರಡಿಸಿತ್ತು regarding the key answers and the results ಬಗ್ಗೆ. ಸೊ ಅದರ ಬಗ್ಗೆ ಓದ್ತಾ ಹೋಗೋಣ. ಸೊ ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ದಿನಾಂಕ 27-10-2024ರಂದು ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಂದರೆ KEA ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿತ್ತು. ದಿನಾಂಕ 4-11-2024 ನವೆಂಬರ್ 4ನೇ ತಾರೀಕು ಅವರೆಗೆ ಆಕ್ಷೇಪಣೆಗಳಿದ್ದಲ್ಲಿ ಪೂರಕ ದಾಖಲೆಗಳೊಂದಿಗೆ ಪ್ರಾಧಿಕಾರಕ್ಕೆ ಸಲ್ಲಿಸುವಂತೆ ಅಭ್ಯರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿತ್ತು. ದಿನಾಂಕ 4-11-2024ರವರೆಗೆ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ಸಮಿತಿಯ ಮೂಲಕ ಪರಿಶೀಲನೆ ಮಾಡಿ ವಿಷಯ ತಜ್ಞರ ಶಿಫಾರಸಿನಂತೆ ಅಂತಿಮ ಕೀ ಉತ್ತರಗಳನ್ನು ಹಾಗೂ ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ 27-11-2024 ಅಂದರೆ ನವೆಂಬರ್ 27ರಂದು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದ್ದು, ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ದಿನಾಂಕ 28-11-2024ರ ಸಂಜೆ 4ರವರೆಗೆ ರೊಳಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಆಕ್ಷೇಪಣೆಯನ್ನು ಸಲ್ಲಿಸುವಂತೆ ಈ ಮೂಲಕ ತಿಳಿಸಿದೆ. ತಾತ್ಕಾಲಿಕ ಅಂಕಗಳ ಹೊರತುಪಡಿಸಿ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಮತ್ತು ಪೂರಕ ದಾಖಲೆಗಳಿಲ್ಲದ ಆಕ್ಷೇಪಣೆಗಳನ್ನು ಪುರಸ್ಕರಿಸಲಾಗುವುದಿಲ್ಲ ಎಂದು KEA ತನ್ನ ವೆಬ್ಸೈಟ್ನಲ್ಲಿ ನೋಟಿಫಿಕೇಶನ್ ಹೊರಡಿಸಿದೆ.
ಸೊ ನೆಕ್ಸ್ಟ್ ನೋಡೋದಾದರೆ ಫಲಿತಾಂಶದ ಲಿಂಕನ್ನು ಕೊಟ್ಟಿರ್ತಾರೆ, VAO ತಾತ್ಕಾಲಿಕ ಫಲಿತಾಂಶ ಲಿಂಕ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಿಮಗೆ ರಿಸಲ್ಟ್ ಡಿಕ್ಲರೇಷನ್ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಟೈಪ್ ಮಾಡಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಪೇಪರ್ 1 ಮತ್ತು ಪೇಪರ್ 2 ರಿಸಲ್ಟ್ ಬರುತ್ತೆ. ಎಷ್ಟೆಷ್ಟು ಸ್ಕೋರ್ ಆಗಿದೆ ಅನ್ನೋದನ್ನು ವಿವರ ತಿಳಿಸಿದ್ದಾರೆ. ಎಲ್ಲಿ ನೆಗೆಟಿವ್ ಮಾರ್ಕ್ಸ್ ಬಂದಿದೆ, ಎಲ್ಲಿ ಅಂಕಗಳು ಪಡೆದಿರ್ತೀರಾ, ಸೊ ಅದನ್ನು ವಿವರವಾಗಿ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದರೆ VAO ತಾತ್ಕಾಲಿಕ ಜಿಲ್ಲೆ ಪಟ್ಟಿ ಕೊಟ್ಟಿದ್ದಾರೆ. ಸೊ ಜಿಲ್ಲಾ ವೈಸು ನೀವೇನು ಅಪ್ಲೈ ಮಾಡಿರ್ತೀರ ಅದ್ರ ವೈಸು ನಿಮಗೆ ರಿಸಲ್ಟನ್ನು ಬಿಟ್ಟಿರ್ತಾರೆ ವಿತ್ ಆಬ್ಸೆಂಟಿವ್ಸ್ ಕೂಡ. ಸೊ ಇಲ್ಲಿ ನಾನು ಬೆಂಗಳೂರು ಅರ್ಬನ್ ತೊಗೋತೀನಿ. ಸೊ ನೋಡೋದಾದರೆ ಪ್ರೊವಿಷನಲ್ ಲಿಸ್ಟ್ ಬ್ಯಾಂಗ್ಳೂರ್ ಅರ್ಬನ್ ನೋಡೋದಾದರೆ ನೀವು ನೋಡ್ಬೋದು. Application number, candidate name, register number, paper 1 ಮತ್ತು ಪೇಪರ್ 2 ಸ್ಕೋರ್ ಕೊಟ್ಟಿದ್ದಾರೆ. ಸೊ
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಜಿಲ್ಲಾವಾರು ಪಟ್ಟಿಯ ರಿಸಲ್ಟ್ಸ್ ಆಗಿರುತ್ತೆ. ನೀವು ಕೂಡ KEA ವೆಬ್ಸೈಟ್ಗೆ ಹೋಗಿ ತಾತ್ಕಾಲಿಕ ಫಲಿತಾಂಶವನ್ನು ಜಿಲ್ಲಾ ಪಟ್ಟಿ ವೈಸು, ಜಿಲ್ಲೆ ವೈಸು ನೀವು ಕೂಡ ಡೌನ್ಲೋಡ್ ಮಾಡಿಕೊಂಡು ನೀವು ಕಟ್ ಆಫನ್ನು ಕೂಡ ನೀವು ಅದರಿಂದಲೇ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬೋದಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.